Blow dry. ಕೂದಲನ್ನು ತ್ವರಿತವಾಗಿ ಒಣಗಿಸಲು ಅಥವಾ ನಿಮಗೆ ಇಷ್ಟವಾದ ಕೇಶ ವಿನ್ಯಾಸವನ್ನು ಮಾಡಲು ನಾವು ಕೂದಲನ್ನು ಬ್ಲೋ ಡ್ರೈ ಮಾಡುತ್ತೇವೆ. ಕೂದಲಿಗೆ ಯಾವುದೇ ಹಾನಿಯಾಗದಂತೆ ಕೂದಲನ್ನು ಸರಿಯಾದ ರೀತಿಯಲ್ಲಿ ಬ್ಲೋ ಡ್ರೈ ಮಾಡುವುದು ಮುಖ್ಯ. ಹಾಗಾದರೆ ಬನ್ನಿ, ಕೂದಲನ್ನು ಹೇಗೆ ಬ್ಲೋ ಡ್ರೈ ಮಾಡುವುದು ಎಂದು ತಿಳಿಯೋಣ. ಬ್ಲೋ ಡ್ರೈ ಟೂಲ್ಸ್ ಮತ್ತು materials: hair dryer, comb, hair serum, round brush, section clips, crocodile clips. ನಾವು ಕ್ಲೈಂಟ್ನ ಕೂದಲನ್ನು ತೊಳೆದು ಟವೆಲ್ನಿಂದ ಸುತ್ತಬೇಕು. ತಲೆಗೆ ಸುತ್ತಿದ ಟವೆಲ್ ತೆಗೆದು ಭುಜದ ಮೇಲೆ ಹೊಸ ಟವೆಲ್ ಹೊದಿಸಿರಿ. ಕೂದಲನ್ನು ಸರಿಯಾಗಿ ತೊಳೆಯಲಾಗಿದೆಯೇ ಅಥವಾ ಇಲ್ಲವೇ ಎಂದು ಎಲ್ಲೆಡೆ ಪರೀಕ್ಷಿಸಿ. ಪರೀಕ್ಷಿಸಿದ ನಂತರ ಒಂದು ಕೈಯಿಂದ ಹೇರ್ ಡ್ರೈಯರ್ ತೆಗೆದುಕೊಂಡು ಅದನ್ನು ಕೂದಲಿನಿಂದ ನಾಲ್ಕರಿಂದ ಐದು ಇಂಚುಗಳಷ್ಟು ದೂರದಿಂದ ಇನ್ನೊಂದು ಕೈಯ ಸಹಾಯದಿಂದ ಬ್ರಷ್ ಬಳಸದೆ ಕೂದಲನ್ನು ಒಣಗಿಸಲು ಪ್ರಾರಂಭಿಸಿ. ಈ ರೀತಿಯಾಗಿ ಕೂದಲನ್ನು ಎಂಬತ್ತು ಪರ್ಸೆಂಟ್ ಒಣಗಿಸಿ, ಅಂದರೆ ಅದನ್ನು ಸಂಪೂರ್ಣವಾಗಿ ಡ್ರೈ ಮಾಡಬೇಡಿ. ಕೂದಲಿನಲ್ಲಿ ಸ್ವಲ್ಪ ತೇವಾಂಶ ಇರಲಿ. ಕೂದಲು ಒಣಗಿದಾಗ ಹೇರ್ ಡ್ರೈಯರ್ ಅನ್ನು ಆಫ್ ಮಾಡಿ. ಈಗ ಕೂದಲಿನ ಮೇಲೆ ಹೇರ್ ಸೀರಮ್ ಹಚ್ಚಿ. ನಾವು ಸೀರಮ್ ಅನ್ನು ಕೇವಲ ಕೂದಲಿನ ತುದಿಗಳಲ್ಲಿ ಮಾತ್ರ ಹಚ್ಚಬೇಕು. ಬೇರುಗಳ ಮೇಲೆ ಸೀರಮ್ ಅನ್ನು ಹಚ್ಚಬಾರದು. ಕ್ಲೈಂಟ್ಗೆ ಕೇಳಿ, ಅವರು ಇನ್ ಕರ್ಲ್ಸ್ ಅಥವಾ ಔಟ್ ಕರ್ಲ್ಸ್ ಇವುಗಳಲ್ಲಿ ಯಾವ ರೀತಿಯ ಬ್ಲೋ ಡ್ರೈ ಮಾಡಿಸಿಕೊಳ್ಳಲು ಬಯಸುತ್ತಾರೆ ಎಂದು. ಇನ್ ಕರ್ಲ್ಸ್ ಬ್ಲೋ ಡ್ರೈ ಎಂದರೆ ಕೂದಲನ್ನು ಒಳಮುಖವಾಗಿ ಕರ್ಲ್ ಮಾಡಿ ಬ್ಲೋ ಡ್ರೈ ಮಾಡುವುದು ಮತ್ತು ಔಟ್ ಕರ್ಲ್ಸ್ ಬ್ಲೋ ಡ್ರೈ ಎಂದರೆ ಕೂದಲನ್ನು ಹೊರಮುಖವಾಗಿ ಕರ್ಲ್ ಮಾಡಿ ಬ್ಲೋ ಡ್ರೈ ಮಾಡುವುದು. ಈ ವಿಡಿಯೋದಲ್ಲಿ ನಾವು ಕೂದಲನ್ನು ಇನ್ ಕರ್ಲ್ಸ್ ಬ್ಲೋ ಡ್ರೈ ಮಾಡುತ್ತೇವೆ. ಈಗ ಟೇಲ್ ಕೋಮ್ನ ಸಹಾಯದಿಂದ ಕೂದಲನ್ನು ಭಾಗಗಳಾಗಿ ಅಂದರೆ ಸೆಕ್ಷನ್ಗಳನ್ನು ಮಾಡಲು ಪ್ರಾರಂಭಿಸಿ. ಮೊದಲಿಗೆ ಈ ರೀತಿ ತಲೆಯ ಮಧ್ಯಭಾಗದಿಂದ ಕೂದಲನ್ನು ಬೇರ್ಪಡಿಸುವ ಮೂಲಕ ಎರಡು ಭಾಗ ಮಾಡಿ. ಕಿವಿಯ ಕಡೆಯಿಂದ ಕೂದಲನ್ನು ಬೇರ್ಪಡಿಸಿ ಈ ರೀತಿಯಲ್ಲಿ ಎರಡು ವಿಭಾಗಗಳನ್ನು ಮಾಡಿ. ಈ ರೀತಿಯಾಗಿ ಇನ್ನೊಂದು ಕಿವಿಯ ಕಡೆಯಿಂದ ಎರಡು ವಿಭಾಗಗಳನ್ನು ಮಾಡಿ. ಪ್ರತಿ ಸೆಕ್ಷನ್ ಅನ್ನು ಸೆಕ್ಷನ್ ಕ್ಲಿಪ್ ಅಥವಾ ಕ್ರೊಕೊಡೈಲ್ ಕ್ಲಿಪ್ ಇಂದ ಸೆಟ್ ಮಾಡಿ.
ಹಿಂಭಾಗದಲ್ಲಿ ಒಂದು ಭಾಗ ಮಾಡಿ. ಅದರಿಂದ ಸ್ವಲ್ಪ ಕೂದಲು ತೆಗೆದುಕೊಂಡು ರೌಂಡ್ ಬ್ರಷ್ನ ಸಹಾಯದಿಂದ ಅದನ್ನು ಬ್ಲೋ ಡ್ರೈ ಮಾಡಲು ಪ್ರಾರಂಭಿಸಿ. ಕ್ಲೈಂಟ್ಗೆ ಇನ್ ಕರ್ಲ್ಸ್ ಬ್ಲೋ ಡ್ರೈ ಮಾಡಬೇಕು, ಆದ್ದರಿಂದ ರೌಂಡ್ ಬ್ರಷ್ನ ಸಹಾಯದಿಂದ ಕೂದಲನ್ನು ಒಳಮುಖವಾಗಿ ಕರ್ಲ್ ಮಾಡಿ ಬ್ಲೋ ಡ್ರೈ ಮಾಡಿ. ಡ್ರೈಯರ್ನ ಗಾಳಿಯು ಬಿಸಿಯಾಗಿರುತ್ತದೆ, ಆದ್ದರಿಂದ ಬ್ಲೋ ಡ್ರೈ ಮಾಡುವಾಗ ಕ್ಲೈಂಟ್ನ ಚರ್ಮದ ಮೇಲೆ ಬಿಸಿ ತಾಗದಂತೆ ಎಚ್ಚರಿಕೆ ವಹಿಸಿ. ಉಳಿದ ಸೆಕ್ಷನ್ಗಳನ್ನು ಒಂದೊಂದಾಗಿ ರೌಂಡ್ ಬ್ರಷ್ನ ಸಹಾಯದಿಂದ ಈ ರೀತಿಯಾಗಿ ಬ್ಲೋ ಡ್ರೈ ಮಾಡಿ. ಅಂತಿಮವಾಗಿ ಮುಂಭಾಗದ ಕ್ರೌನ್ ಸೆಕ್ಷನ್ ಅನ್ನು ತೆಗೆಯಿರಿ. ಡ್ರೈಯರ್ ಅನ್ನು ಈ ರೀತಿಯಾಗಿ ವರ್ಟಿಕಲ್ ಆಗಿ ಹಿಡಿದುಕೊಳ್ಳಿ ಮತ್ತು ರೌಂಡ್ ಬ್ರಷ್ನ ಸಹಾಯದಿಂದ ಕೂದಲನ್ನು ಒಳಮುಖವಾಗಿ ರೋಲ್ ಮಾಡುತ್ತಾ ಬ್ಲೋ ಡ್ರೈ ಮಾಡಿ. ಮತ್ತೊಮ್ಮೆ ಸಂಪೂರ್ಣ ಕೂದಲನ್ನು ಬ್ಲೋ ಡ್ರೈ ಮಾಡುತ್ತಾ ಸರಿಯಾಗಿ ಸೆಟ್ ಮಾಡಿ. ಗ್ರಾಹಕರಿಂದ ಫೀಡ್ಬ್ಯಾಕ್ ತೆಗೆದುಕೊಳ್ಳಿ. ಯಾವುದಾದರೂ ಒಳ್ಳೆಯ ಸಲಹೆ ಇದ್ದರೆ ಖಂಡಿತ ಅಳವಡಿಸಿಕೊಳ್ಳಿ.